ಯಾವ ಸತ್ಯಪ್ಪ ಬಾಗೆನ್ನವ್ರ ಹತ್ತಿರ ಜರ್ಗರ್ದ 1-2.5 ಕೋಟಿ ರೂಪಾಯಿ ಏನಾರೇ ದಾಖಲಾತಿ ಇದ್ದು ಅದನ್ನು ತಂದು ನಿಮ್ಮ ಹತ್ತಲ್ಲಿ ಹಜಾರ್ ಮಾಡಿರಿ ಅಥವಾ ನಾವು ಇವ್ರು ಹಿರಿಯರ ಹತ್ತಲ್ಲಿ ಹಜಾರ್ ಮಾಡ್ರೆ, ಅದು ಸುಳ್ಳು ಆಗದಿದ್ರೆ, ಸುಳ್ಳು ಆಯ್ತಂದ್ರೆ ನಾ ರಾಜಕೀಯ ನಾಳೆ ಹರ್ಯಾಗಿದ್ದ ನಿವೃತ್ತಿ ಆಗ್ತನು. ನಾ ಅದೆಲ್ಲ ರಾಜಕೀಯ ಇಲ್ಲಿ ಮಾತಾಡ್ಕೋತ ಕೊಂಡು ಹೋಗಲ್ಲ. ಯಾಕಂದರೆ ನಾನು ಒಬ್ಬ ಸಮಾಜ ಅಧ್ಯಕ್ಷನಾಗಿ ರಾಜಕೀಯ ಮಾತಾಡುವಂಥದ್ದು ನೈತಿಕ ಮಟ್ಟ ಮಾಡಂಗಿಲ್ಲ ನಾ ಅದನ್ನು. ಈಗಾಗಲೇ ನಾನು ನಿನ್ನೆ ಸತ್ಯಪ್ಪ ಬಾಗೆನ್ನವರು ಒಂದು ನಮ್ಮ ಮ್ಯಾಗ ಆರೋಪ ಮಾಡ್ಯಾರ. 2.5 ಕೋಟಿ ರೂಪಾಯಿ ಅನುದಾನ ಮಂಜೂರಾಗೈತಿ, ಅದ್ರಾಗ 1 ಕೋಟಿ ರೂಪಾಯಿ ಖರ್ಚು ಮಾಡ್ಯಾರು. 1.5 ಕೋಟಿ ರೂಪಾಯಿ ರಾವಸಾಬ್ ಬೆವನೂರು ತನ್ನ ಮನೆಗೆ ಬಳಸ್ಕೊಂಡಾನ ಅಂತ ಹೇಳ್ತಾ ಆರೋಪ ಮಾಡ್ಯಾರು. ಈ ಆರೋಪ ಸತ್ಯಕ್ಕೆ ದೂರವಾದಂಥದ್ದು ಪರಿಸ್ಥಿತಿ ಐತಿ. ಈಗ ಯಾವ ಸತ್ಯಪ್ಪ ಬಾಗೆನ್ನವ್ರ ಹತ್ತಿರ ಜರ್ಗರ್ದ 1-2.5 ಕೋಟಿ ರೂಪಾಯಿ ಏನಾರೇ ದಾಖಲಾತಿ ಇದ್ದು ಅದನ್ನು ತಂದು ನಿಮ್ಮ ಹತ್ತಲ್ಲಿ ಹಜಾರ್ ಮಾಡಿರಿ ಅಥವಾ ನಾವು ಇವ್ರು ಹಿರಿಯರ ಹತ್ತಲ್ಲಿ ಹಜಾರ್ ಮಾಡ್ರೆ, ಅದು ಸುಳ್ಳು ಆಗದಿದ್ರೆ, ಸುಳ್ಳು ಆಯ್ತಂದ್ರೆ ನಾ ರಾಜಕೀಯ ನಾಳೆ ಹರ್ಯಾಗಿದ್ದ ನಿವೃತ್ತಿ ಆಗ್ತನು. ಜರ್ಕರ್ತ ಸತ್ಯಪ್ಪ ಬಾಗೆನ್ನವ್ರ ಆ 2.5 ಕೋಟಿ ರೂಪಾಯಿ ಜರ್ಕರ್ತ ಅವ್ ಮಾಡದಿದ್ದಂದ್ರೆ ಅವ್ನು ರಾಜಕೀಯದಿಂದ ಇವತ್ತು ನಿವೃತ್ತಿ ಆಗ್ಬೇಕಿಲ್ಲ. ಅವ ಯಾವ ಗುಡಿಯಾಗ ಬರ್ತಾನಲ್ಲ, ಪ್ರಾಮಾಣಿಕ ಮಾಡೋದು ಜಾತಿಲಿ ಹಾಲು ಮತ ಸಮಾಜ ಹುಟ್ಟ್ಯಾನ. ನಾನು ಹಾಲು ಮತ ಸಮಾಜಾಗ ಹುಟ್ಟೇನಿ. ಹಾಲು ಮತ ಸಮಾಜ ಅಂದ್ರೆ ಹಾಲಿಗೆ ಒಂದು ಕಿಮ್ಮತ್ತು ಏನೈತಿಲ್ಲ, ಅದು ಸಮಾಜಕ್ಕೆ ಐತಿ. ಈ ಸಮಾಜದಾಗ ಉಪ್ಪು ಕೆಲಸ ಅವು ಯಾವ ಕಾಲಕ್ಕೂ ಮಾಡಬಾರ್ದು ಅಂತ ಮೊದಲಿಂದ ವಾರ್ನಿಂಗ್ ಮಾಡಿದ್ದು, ಈಗ ಲಾಸ್ಟ್ ವಾರ್ನಿಂಗ್ ಮಾಡ್ತಾನೆ ನಾನು ಸತ್ಯಪ್ಪಗ. ಅವ ಯಾವ ಸಿದ್ದೇಶ್ವರ ಗುಡಿಯಾಗ ಬರ್ತಾನೋ, ಮಾಳಿಂಗರಾಯನ ಗುಡಿಯಾಗ ಬರ್ತಾನೋ, ಅಧಿಕೃತ ದಾಖಲಾತಿ ಅವನ ಹತ್ತಿರ ಏನಾರ ಇದ್ರೆ ತಗೊಂಡು ಬಂದು ಸಿದ್ಧ ಮಾಡಿದಂದ್ರೆ ನನ್ನ ಮನೆ ಬಿಟ್ರೆ ನಾನು ರಾಜಕೀಯದಾಗ ಯಾವ ಫಂಕ್ಷನ್ದಾಗ ಬರಂಗಿಲ್ಲ, ಎಲ್ಲಿ ಬರಂಗಿಲ್ಲ. ಅದಕ್ಕೆ ಅವನು ದಯಮಾಡಿ ಉತ್ತರ ಕೊಡ್ಬೇಕು. ಪ್ರೆಸ್ ಮುಖಾಂತರ ಅವ್ನು ಮನವಿ ಮಾಡ್ತಾನೆ. ಮೊನ್ನೆ ನಿಮಗೆ ಹೇಳಲ್ಲ, ಪ್ರೆಸ್ ಮುಖಾಂತರ ಹೇಳೇನೋ ಏನು ಇಂಡಿವಿಜುವಲ್ ಒಬ್ರು ಯಾರು ಕರೆದು ಹೇಳ್ಯಾನೋ ಅದು ನಮ್ಮ ಮ್ಯಾಗ ಗಣಪದಾರ ಅದು ಅಪವಾದ ಮಾಡ್ಯಲ್ಲ. ಇದು ನಮ್ಮ ಮನಸ್ಸಿಗೆ ಸಾಕಾಗಷ್ಟು ನೋವಾಗೈತಿ. ಯಾಕಂದ್ರೆ ಸತತ ವರ್ಷ 15 ವರ್ಷದಿಂದ ನಾನು ಆ ಕನಕ ಭವನ ಸಂಬಂಧ ಏನು ಓದಾಡ್ಲಿದ್ದೆ, ನಮ್ಮ ಸಮಾಜ ನಮ್ಮ ಡೈರೆಕ್ಟರ್ ಅದಾರು, ಅವನು ಒಬ್ಬ ಅದ್ರ ಡೈರೆಕ್ಟರ್ ಅದಾನ, ಯಾರ ಸಂಘದಾಗ ಡೈರೆಕ್ಟರ್ ಅದಾನ. ಮೀಟಿಂಗ್ ಒಮ್ಮೆ ಆಗು ಹೋಗುಗಳು ಎಲ್ಲ ಚರ್ಚೆ ಆಗ್ತಿರ್ತಾವೆ. 2.5 ಕೋಟಿ ರೂಪಾಯಿ ಎಲ್ಲಿ ತಂದಾನ ಅನುದಾನ, ಅದನ್ನು ತಂದ್ಕೊಂಡು ಅದು ಮಂಜೂರು ಎಲ್ಲಿದಾಗೈತಿ ಅನ್ನೋಂಥದ್ದು ಹಜರುಪಡಿಸ್ಬೇಕು. ಇಲ್ಲ ಅಂದ್ರೆ ನಾವು ರಾಜಕೀಯದಿಂದ ಸುಳ್ಳಾಗ್ತಂದ್ರೆ ರಾಜಕೀಯ ನಿವೃತ್ತಿ ಆಗ್ಬೇಕು, ನಾಳೆ ನಿವೃತ್ತಿ ಆಗ್ಬೇಕು. ನಾನು ಈಗ ಡಾಕ್ಯುಮೆಂಟ್ ಕೊಡ್ತೀನಿ ನಿಮ್ಮ ಕೈಯಾಗ. ನಾಳೆ ಆಗ್ತಂದ್ರೆ ನಾ ಇವತ್ತು ನಾನು ರಾಜೀನಾಮೆ ಕೊಡ್ತೀನಿ, ನಾ ರಾಜಕೀಯ ನಿವೃತ್ತಿ ಹೋಗ್ತಾನೆ. ಮಾತಾಡಿ ಹೋಗೋ ಪ್ರಸಂಗ ಅಲ್ಲ. ಅವ್ ಎಲ್ಲಿ ಪ್ರಾಮಜಿ ಮಾಡ್ಲಾಕ್ತಾ ಇರೋದಲ್ಲ, ಅಲ್ಲಿ ಪ್ರಾಮಿಜಿಗೆ ಬರ್ಲಾಕ್ತಾ ಇರೋದನು, ಎಲ್ಲದಕ್ಕೂ ಇರೋದನು. ಮುಂದಿನ ದಿವ್ಸನಾಗ ಇಟ್ಕ ಬಗೆಹರಿಸ್ಕೊಂಡು ಸತ್ಯಪ್ಪ ಬಾಗೇನವ್ರ ಮನ್ಯಾಗ ಕೊಂಡ್ಬೇಕು. ಅವ್ನು ನಿನ್ನ ವೈಯಕ್ತಿಕ ಇತ್ತಂದ್ರೆ ರಾಜಕೀಯ ಏನು ದುನಿಯಾ ಮಾಡ್ಕೊನಿ, ನಿನ್ನ ಕೇಳಕ್ ಆಗಿಲ್ಲ. ಆದ್ರೆ ಸಮಾಜ ತಗೊಂಡು ಸಮಾಜ ಮ್ಯಾಗ ಅಧ್ಯಕ್ಷರಾಗಲಿ, ಕಮಿಟಿ ಮ್ಯಾಗಾಗಲಿ ಏನಾರ ಗುರುತರ ಇಲ್ಲದೊಂದು ಆಲಾಪ್ ನಿನ್ನ ಕೈಯಾಗ ಪ್ರೂಫ್ ಇಲ್ದ ಮಾತಾಡೋದು ಅದು ತಪ್ಪಾಕೈತಿ. ಯಾಕಂದ್ರೆ ನೀನು ತಾಲೂಕಾ ಜಿಲ್ಲಾದಾಗ ಬೆಳೆಯುವಂಥ ಮನುಷ್ಯ ಅದಿ, ನಿನಗೆ ಶೋಭೆ ತರತಕ್ಕದಲ್ಲ. ನೀ ಮತ್ತೆ ನೀ ಒಬ್ಬ ಕೆಡ್ಲತ್ತಿಲ್ಲ, ನಿನ್ ಕೂಡ ಹಿಂದೆ ಮಂದಿ ಏನೈತಲ್ಲ ಅವ್ರು ಸುಧಾ ನಿಮ್ಮ ಲೀಡರ್ಶಿಪ್ ಸುಧಾ ಇದರ ಕೆಡಿಸ್ಲತ್ತದೀನಿ ಹೆಸರು ಹೇಳಿ. ಅದಕ್ಕೆ ಆಗಬಾರ್ದು, ಮುಂದಿನ ದಿನ ಮಾಡೋಕೆ ಆಗಬಾರ್ದು. ಇಲ್ಲಿಗೆ ನೀನು ಮುಗಿಸು, ನಾವು ನಿಮ್ಗೆ ಒಂದು ಹೇಳ್ತೇನೆ. ನಾ ಹೇಳಿಕೆ ಪ್ರಕಾರ ಇದು ಏನೈತಿಲ್ಲ ನೀವು ಕೊಟ್ಟದ್ದು ಸುಳ್ಳು ಅಂತೇಳಿ ಇವತ್ತು ಪತ್ರಿಕಾಗೋಷ್ಠಿಯಲ್ಲಿ ನಾನು ಹೇಳಲಿಕ್ಕೆ ನಿಮ್ಮನ್ನೆಲ್ಲ ಪತ್ರಿಕಾ ಮಿತ್ರನ ಕರೆದನಿ.